ಎಲ್ರಿಗೂ ಸ್ವಾಗತ ವೀಕ್ಷಕರೇ. ನಾನಿವತ್ತು ಉದ್ದಿನ ವಡೆಯಿಂದ ಒಂದು ಮೊಸರು ವಡೆ ಮಾಡ್ತಾಯಿದ್ದೀನಿ. ಇದು ಮಾಡೋಕ್ಕೆ ಅಂತ ಹೇಳ್ಬೋದು. ಸೊ ಮೊಸರು ವಡೆ ಮಾಡಲಿಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಮತ್ತು ತಂಪನ್ನುವಂತಹ ಒಂದು ರೆಸಿಪಿ. ಬ್ರೇಕ್ಫಾಸ್ಟ್ಗೆ ಮತ್ತು ಲಂಚು ಸ್ನ್ಯಾಕ್ಸ್ಗಂತ ಮಾಡ್ಕೋಬೋದು. ಸ್ನ್ಯಾಕ್ಸ್ಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಮನೆಗೆ ಯಾರಾದರೂ ಗೆಸ್ಟು ಬಂದರು ಅಂತ ಹೇಳಿದ್ರೆ ಒಂದು ಸ್ಪೆಷಲ್ ರೆಸಿಪಿ ಅಂತ ಮಾಡ್ಕೋಬೋದು. ಸೊ ಇದು ಮಾಡಲಿಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ನಾನು ಒಂದು ಅರ್ಧ ಲೀಟ್ರ್ ಪ್ಯಾಕೆಟ್ ಮೊಸರು ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಗಲವಾದ ಬೌಲ್ಗೆ ಹಾಕ್ಕೊಂಡು ನಿಮಗೆ ನಿಮ್ಮಲ್ಲಿ ಯಾವ ಥರ ಬೌಲ್ ಇದೆಯೋ ಆ ಥರ ಬೌಲಲ್ಲಿ ಹಾಕ್ಕೊಳ್ಳಿ. ಇದಕ್ಕೆ ನಾನು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಉಪ್ಪು 1.5 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡು ಅವರು ಗ್ರೈಂಡ್ ಮಾಡಿ ಇಟ್ಕೊಂಡಿರೋದು. ಸೊ ಇದನ್ನು ಪೌಡರ್ ಮಾಡಿ ಇಟ್ಟಿದ್ದೀನಿ. ಸೊ ಅದು ಜೀರಿಗೆ ಪೌಡ್ರು 2 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ 2 ಟೀ ಸ್ಪೂನು. ಸಕ್ಕರೆ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಒಂದು 2 ಸ್ಪೂನು 3 ಸ್ಪೂನ್ ಹಾಕೋಬೋದು. ಸೊ ನಾನು ಲಿಮಿಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. 2 ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಾದರೆ ಜಾಸ್ತಿ ಹಾಕ್ಕೋಬೋದು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಎಲ್ಲ ಮಿಕ್ಸ್ ಆಗಬೇಕು. ಮತ್ತು ಜೀರಿಗೆ ಪೌಡ್ರೆಲ್ಲ ಮೊಸರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ನೆನಿಬೇಕು. ಸೊ ಅಷ್ಟು ತನಕ ನಾವು ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಫ್ರಿಜ್ಜಲ್ಲಿ ಇಟ್ಕೋಬೋದು. ಸೊ ಇದು ಫ್ರಿಜ್ಜಲ್ಲಿ ಇಡೋಣ. ಅಷ್ಟರಲ್ಲಿ ನಾವು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ವಡೆಗೆ ಏನೇನೆಲ್ಲ ಇದೆ ಅಂತ ನೋಡಿಕೊಂಡು ಬರೋಣ ಬನ್ನಿ. ಸೊ ಇದಕ್ಕೆ ನೋಡಿ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟು ತುರುಬಿ ಇಟ್ಕೊಂಡಿದ್ದೀನಿ. ಮತ್ತು ಉದ್ದಿನ ವಡೆ ಮಾಡಿಟ್ಕೊಂಡಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು. ನಾನು ಉದ್ದಿನ ಬೇಳೆನ 2 ಅವರ್ ಮುಂಚಿತವಾಗಿ ನೆನೆ ಹಾಕ್ಕೊಂಡಿದ್ದೆ. ಸೊ ನೆನೆ ಹಾಕ್ಕೊಂಡು ಫಿಲ್ಟ್ರ್ ಮಾಡಿಕೊಂಡು ಬೇಳೆನ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ತರಿ ತರಿಯಾಗಿರ್ಬಾರ್ದು, ನುಣ್ಣಗೆ ರುಬ್ಕೋಬೇಕು, ಒಳ್ಳೆ ಪೇಸ್ಟ್ ಆಗಿರಬೇಕು. ಮತ್ತು ಇದಕ್ಕೆ ನಾನು ಜೀರಿಗೆ ಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ ಪುಡಿ 1 ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೆಣಸಿನ ಕಾಳು ಒಂದು 20ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಸಣ್ಣಗೆ ಹಚ್ಕೊಂಡಿರೋದು. ಸೊ ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಇದು ಸ್ಪೂನಲ್ಲಿ ಕಲಸೋಕ್ಕಿಂತ ಕೈಯಲ್ಲೇ ಬೆಸ್ಟಾಗೋ ಚೆನ್ನಾಗಿರುತ್ತೆ. ಒಳ್ಳೆ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಡಿದಾಗ ನೊರೆ ನೊರೆಯಾಗಿ ಉಬ್ಬುತ್ತೆ. ಸೊ ಆಗ ಉದ್ದಿನ ವಡೆನೂ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇದಕ್ಕೆ ಬೇಕಾದರೆ ಸ್ವಲ್ಪ ಸೋಡಾನು ಹಾಕೋಬೋದು. ಸೊ ಹೆಲ್ತ್ ಕಾನ್ಷಿಯಸ್ ಇರೋರು ಸೋಡಾ ಹಾಕಲಿಕ್ಕೆ ಬೇಕಾಗಿಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಇದನ್ನು ನಾನು ಇದನ್ನು ಸ್ವಲ್ಪ ಬೌಲ್ಗೆ ನೀರು ತೊಗೊಂಡು ನೀರಲ್ಲಿ ಹಾಕ್ತೀನಿ. ನೀರಲ್ಲಿ ಹಾಕಿದಾಗ ಹೀಗೆ ತೇಲಬೇಕು. ತೇಲಿದ್ರೆ ಅದು ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಉದ್ದಿನಬೇಳೆ ಚೆನ್ನಾಗಿ ನಾದ್ಕೊಂಡಿದೆ, ಪರ್ಫೆಕ್ಟಾಗಿ ಬಂದಿದೆ ಮತ್ತು ಚೆನ್ನಾಗಿ ಗ್ರೈಂಡ್ ಆಗಿದೆ. ಸೊ ಈ ಥರ ಚೆನ್ನಾಗಿ ತೇಲ್ತಾ ಇದೆ. ಅದನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಕಲಸಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಒಂದು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಸ್ಟವ್ ಹಚ್ಕೊಂಡು ಬಾಣಲೆ ಇಟ್ಟಿದ್ದೀನಿ. ಬಿಸಿ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ವಡೆ ಮುಳುಗೋ ತನಕ ಎಣ್ಣೆ ಹಾಕ್ಕೋಬೇಕು. ಸೊ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ, ಕಾದಿದೆ ಎಣ್ಣೆ. ಸೊ ಇವಾಗ ನಾನು ಉದ್ದಿನ ವಡೆಗೆ ಮಿಕ್ಸ್ ಇಟ್ಟಿದ್ದೀನಲ್ಲ, ಆ ಮಿಕ್ಸನ್ನು ಕೈಯಲ್ಲಿ ತೊಟ್ಕೊಳ್ತೀನಿ. ಫಸ್ಟು ಎರಡು ಕೈಯನ್ನು ನೀರಲ್ಲಿ ತ್ಯಾವ ಮಾಡ್ಕೋಬೇಕು. ಒದ್ದೆ ಮಾಡಿಕೊಂಡು ನೀರಲ್ಲಿ ಕೈ ಹತ್ಕೊಂಡು ಈ ಥರ ಮಾಡಬೇಕು. ಸೊ ಅಗಲವಾಗಿ ತೊಟ್ಕೋಬೇಕು. ಸೊ ಹಿಟ್ಟನ್ನು ಬೇರೆ ಕೈಯಲ್ಲಿ ಮುಟ್ಟಿದಾಗ ಕೈಯೆಲ್ಲ ಆಗುತ್ತೆ. ಸೊ ಒದ್ದೆ ಮಾಡಿಕೊಂಡು ವಡೆನ ಸ್ಟೌವಲ್ಲಿ ಶೇಪ್ಗಳು ಮಾಡ್ತಾ ನಾವು ಹಾಕ್ಕೋಬೋದು. ಇದಕ್ಕೆ ಇಂಥ ಶೇಪೇ ಬೇಕು ಅಂತ ಏನಿಲ್ಲ, ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು. ನೋಡಿ, ನಾನು ಒಂದೇ ಕೈಯಲ್ಲಿ ಮಾಡ್ತೀನಿ, ಎರಡು ಕೈಯಲ್ಲೂ ಮಾಡ್ತೀನಿ. ಎರಡು ಕೈಯಲ್ಲೂ ಮಾಡ್ಬೋದು, ಒಂದು ಕೈಯಲ್ಲೂ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಸೊ ಅಭ್ಯಾಸ ಇರೋರಿಗೆ ಬೇಗ ಆಗುತ್ತೆ. ಅಭ್ಯಾಸ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಬರಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಉದ್ದಿನ ವಡೆ ಮಾಡೋಕ್ಕೆ ಇದೊಂದು ನೋಡಿ, ಈ ಥರ ಕೈಯಲ್ಲಿ ಅಂಗೈಯಲ್ಲಿ ಇಟ್ಕೊಂಡು ಅಗಲವಾಗಿ ಈ ಥರ ಮಾಡಬೇಕು. ಇನ್ನೊಂದು ಕೈಯಲ್ಲಿ ಒದ್ದೆ ಮಾಡಿಕೊಂಡು ಈ ಥರ ತಿರುಗಿಸ್ಕೋಬೇಕು ಕೈಯಿಂದ ಕೈಗೆ. ಸೊ ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ಇದನ್ನು ನಾವು ಎಣ್ಣೆಯಲ್ಲಿ ಒಂದೊಂದಾಗಿ ಬಿಟ್ಕೋಬೇಕು. ಈ ಥರನೇ ಮಾಡಿ ಮಾಡಿ ಎಲ್ಲನೂ ಒಂದೊಂದಾಗಿ ಬಿಟ್ಕೊಂಡು ಎಲ್ಲನೂ ಮಾಡಿ ಪಕ್ಕಕ್ಕೆ ಇಟ್ಕೋಬೇಕು. ಇದು ಜಾಸ್ತಿ ಫ್ರೈ ಆಗೋದು ಬೇಕಾಗಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಉದ್ದಿನ ವಡೆ ಮಾಡ್ಕೋಬೇಕು. ಉದ್ದಿನ ವಡೆಗೆ ನಾವು ಫ್ಲೇಮಲ್ಲೇ ಇಟ್ಟು ಮಾಡಬೇಕು, ಯಾಕಂದರೆ ಹೈ ಫ್ಲೇಮ್ ಇಟ್ಟರೆ ಸೀದೋಗುತ್ತೆ. ಎಣ್ಣೆ ಕಾದಿರಬೇಕು. ಸೊ ಆಗ ಹಾಕ್ಕೋಬೇಕು. ಎಲ್ಲ ಒಂದೊಂದಾಗಿ ಹಾಕ್ಕೊಂಡ್ರೆ ಉದ್ದಿನ ವಡೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಉದ್ದಿನ ವಡೆ ಪರ್ಫೆಕ್ಟಾಗಿ ಬಂದಿದೆ. ನೋಡಿ, ಇದಕ್ಕೆ ಶೇಪ್ ಅಂತ ಏನಿಲ್ಲ, ಯಾವ ಶೇಪ್ ಆದರೂ ಮಾಡಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡಿ ಆಗಿದೆ. ಸೊ ಇದನ್ನೆಲ್ಲ ನಾನು ಎಳಿಸ್ಕೊಳ್ತೀನಿ. ಎಲ್ಲ ಒಂದು ಪ್ಲೇಟ್ಗೆ ಎಳಿಸ್ಕೊಳ್ತೀನಿ. ಎಲ್ಲ ಒಂದು ಪ್ಲೇಟ್ಗೆ ಎಳಿಸ್ಕೊಂಡು ಮಾಡ್ಕೋಬೇಕು. ಗರಿ ಗರಿಯಾದಂತಹ ಒಂದು ಉದ್ದಿನ ವಡೆ. ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ರೋಸ್ಟ್ ಮಾಡಬಾರ್ದು. ಸೊ ಲೈಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಒಳ್ಳೆ ಕಲರ್ಫುಲ್ಲಾಗಿದೆ, ಚೆನ್ನಾಗಿ ಬೆಂದಿದೆ ಒಳಗಡೆ ಎಲ್ಲ. ನೋಡಿ, ಈ ಥರ ನೊರೆ ಕಮ್ಮಿ ಆದರೆ ಅದು ಪರ್ಫೆಕ್ಟಾಗಿ ಅಂತ ಅರ್ಥ. ಒಂದೇ ಟೈಮ್ಗೆ ಎಲ್ಲ ತೊಗೊಬಿಡ್ತೀನಿ. ತೊಗೊಂಡು ಒಂದು ಪ್ಲೇಟ್ಗೆ ಇಟ್ಕೊಂಡು ಆರಿಸ್ಕೊಳ್ತೀನಿ. ಮತ್ತು ಉಳಿದಿದ್ದು ಉದ್ದಿನ ವಡೆಗಳಿಗೆ ಮಾಡಿಕೊಂಡು ಇದರಲ್ಲೇ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಒಂದೇ ಸಮನೆ ಎಲ್ಲ ಉದ್ದಿನ ವಡೆದು ಪರ್ಫೆಕ್ಟಾಗಿ ಬಂದಿದೆ. ಸೊ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ಲೇಟಲ್ಲಿ ಆರೋಕ್ಕೆ ಇಟ್ಟಿದ್ದೀನಿ. ಸೊ ಇದು ಆರ್ಕೊಳ್ಳಿ. ಅಷ್ಟರಲ್ಲಿ ನಾವು ಕ್ಯಾರೆಟನ್ನು ತುರ್ಕೊಂಡಿದ್ದೀವಲ್ಲ, ಸೊ ಆ ತುರ್ಕೊಂಡಿರೋ ಕ್ಯಾರೆಟು ರೆಡಿ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿನೂ ಹೆಚ್ಕೊಂಡಿಟ್ಟಿದ್ದೀನಿ. ಸೊ ಆ ಈರುಳ್ಳಿನೂ ಇಟ್ಕೊಳ್ಳೋಣ. ಸೊ ಅದೆಲ್ಲ ಪುಡಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಪಾತ್ರೆಗೆ ಬೌಲಲ್ಲಿ ಬಿಸಿ ನೀರು ಹಾಕ್ಕೊಂಡೆ. ಸೊ ಬಿಸಿ ನೀರು ಹಾಕ್ಕೊಂಡು ಈ ಬಿಸಿ ನೀರಿಗೆ ಉದ್ದಿನ ವಡೆ ಮಾಡಿಟ್ಟಿದ್ದೀವಲ್ಲ, ತಣ್ಣಗಿರೋ ಉದ್ದಿನ ವಡೆ ಎಲ್ಲ ಇದಕ್ಕೆ ಹಾಕೋಬೇಕು. ಬಿಸಿ ಉದ್ದಿನ ವಡೆ ಹಾಕಬಾರ್ದು, ಹಾಕಿದ್ರೆ ಒಳಗಡೆ ಎಲ್ಲ ಒಂಥರ ಪಚ ಪಚ ಅಂತ ಆಗ್ಬಿಡುತ್ತೆ. ಸೊ ಅದರಿಂದ ನೀವು ಉದ್ದಿನ ವಡೆಗೆ ನೀರು ಹಾಕಿದ್ಮೇಲೆ ಈ ಥರ ಇದನ್ನು ಹಾಕಿ ಒಂದೊಂದಾಗಿ ಕೈಯಲ್ಲಿ ತೊಗೊಂಡು ನೀರನ್ನು ಸ್ಕ್ವೀಸ್ ಮಾಡಬೇಕು, ಕಿವುಚ್ಕೋಬೇಕು ನೀರೆಲ್ಲ.
ಹೊತ್ಕೊಂಡು ಒಂದು 2 ನಿಮಿಷ ನೆನೆಲಿಕ್ಕೆ ಬಿಡಬೇಕು. 2 ನಿಮಿಷ ನೆನೆ ಆದಮೇಲೆ.
ಜಾಸ್ತಿ ಒತ್ತಿದ್ರೆ ಒಡೆದೋಗುತ್ತೆ. ಸೊ ನಿಧಾನಕ್ಕೆ ನೀರನ್ನು ಒತ್ತಬೇಕು. ನೀರನ್ನು ಒತ್ತಿದಾಗ ಉದ್ದಿನ ವಡೆಯಲ್ಲಿರೋ ನೀರು, ಸೊ ಉದ್ದಿನ ವಡೆ ಪರ್ಫೆಕ್ಟಾಗಿ ಅದರಲ್ಲಿರೋ ಕ್ರಿಸ್ಪಿ ಇರುತ್ತಲ್ಲ ಅದೆಲ್ಲ ಸಾಫ್ಟ್ ಆಗುತ್ತೆ. ಗಟ್ಟಿಯಾಗಿ ಹಾಕಿದ್ರೆ ಮೊಸರು ಜಾಸ್ತಿ ಬೇಕಾಗುತ್ತೆ. ಸೊ ಅದರಿಂದ ಇದರಲ್ಲಿ ಈ ಥರ ಮಾಡ್ಕೋಬೇಕು. ಮೊಸರು ಒಂದು ಅರ್ಧ ಲೀಟ್ರ್ ಆದರೆ ಒಂದು 4-5 ಸಾಕಾಗುತ್ತೆ. ಮೊಸರು ಇದಕ್ಕೆ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ನಾನು ಇದನ್ನು ನೀರಲ್ಲಿ ಹಾಕ್ಕೊಂಡು ನೆನೆ ಹಾಕ್ತೀನಿ. ನೋಡಿ ಎಷ್ಟು ಎಣ್ಣೆನೂ ಬರುತ್ತೆ. ನಾವು ಎಣ್ಣೆ ಇಟ್ಟಿದ್ವಲ್ಲ, ಆ ಎಣ್ಣೆನೂ ಈ ಬೌಲಲ್ಲಿ ಎಳ್ಕೊಳ್ಳುತ್ತೆ. ನೋಡಿ ಎಷ್ಟೊಂದು ಎಣ್ಣೆ ಇದೆ, ಆರೋಗ್ಯಕ್ಕೆ ಒಳ್ಳೇದಲ್ವಲ್ಲ. ಸೊ ಆ ಎಣ್ಣೆ ಎಲ್ಲ ಎಳೆಯುತ್ತೆ. ಸೊ ಈ ಥರ ಸ್ಕ್ವೀಸ್ ಮಾಡಿ ಎಲ್ಲನೂ ಒಂದು ಪ್ಲೇಟಲ್ಲಿ ಮಾಡಿ ಇಟ್ಕೋಬೇಕು. ಮೂಳೆಗಳಿಗೆ ತುಂಬ ಆದದ್ದು. ಸೊ ಅದರಿಂದ ಇದು ಉದ್ದಿನ ವಡೆ ಮಾಡ್ಕೊಂಡು ತಿನ್ನಲೇಬೇಕು. ನೋಡಿ ಮೊಸರು ನಾನು ಉದ್ದಿನ ವಡೆನೆಲ್ಲ ಎಲ್ಲ ಕಪ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ನಾವು ಮೊಸರನ್ನ ಅಲ್ಲಿ ಜೀರಿಗೆ ಪುಡಿ ಹಾಕಿಟ್ಟಿದೆಯಲ್ಲ, ಅದನ್ನು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಕಲಿಸ್ಕೊಂಡು ತಣ್ಣಗಾಗಿರೋ ಮೊಸರನ್ನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ಯಾಕಂದರೆ ನಾವು ಇದರಲ್ಲಿ ಹಾಕ್ತಾ ಇದ್ದಾಗೆ ಉದ್ದಿನ ವಡೆ ತೇಲಕ್ಕೆ ಶುರು ಆಗುತ್ತೆ. ಸೊ ಅಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾವು ಕ್ಯಾರೆಟು ಹಾಕ್ಕೊಳ್ತಾ ಇದ್ವಿ. ಕ್ಯಾರೆಟು ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ ನೋಡೋಕ್ಕೆ. ಸೊ ಇದು ಹಾಕ್ಕೊಂಡಿದ್ದೀನಿ ಕ್ಯಾರೆಟು. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಪೆರಿ ಪೆರಿ ಪೌಡ್ರ್ ಇದೆಲ್ಲ, ಪೆರಿ ಪೆರಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಅದು ಚೆನ್ನಾಗಿರುತ್ತೆ. ಮತ್ತು ಚಾಟ್ ಪೌಡ್ರ್ ಇದೆ, ಚಾಟ್ ಪೌಡ್ರು ಹಾಕ್ಕೋಬೋದು. ಮತ್ತು ಮೆಣಸಿನ ಪುಡಿ ಸ್ವಲ್ಪ ಹಾಕ್ಕೋಬೋದು. ಖಾರದ ಪುಡಿ ಬೇಕಂತ ಹೇಳುವಾಗ ಖಾರದ ಪುಡಿನೂ ಸ್ವಲ್ಪ ಒಂದು ಚೂರು ಚೂರಾಗಿ ಹಾಕ್ಕೋಬೇಕು. ಖಾರ ನಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೋಬೋದು. ನಾನು ಒಂದು 2 ಚಿಟಿಕೆಯಷ್ಟು ಒಂದೊಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು, ಒಳ್ಳೆಯ ರೆಸಿಪಿ, ಎಲ್ಲರೂ ಟ್ರೈ ಮಾಡಿ. ಮತ್ತು ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಒಳ್ಳೆಯ ರುಚಿಕರವಾದಂಥ ಒಂದು ವೆರೈಟಿ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು, ಇಲ್ಲ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಈ ಥರ ಒಂದು ರೆಸಿಪಿ ಮಾಡ್ಕೊಳ್ಳಿ, ನನಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಒಂದೊಂದು ಬೌಲ್ಗೆ ಒಂದು ನಾಲ್ಕು ನಾಲ್ಕು ಉದ್ದಿನ ವಡೆ ಹಾಕ್ಕೋಬೋದು. ಸೊ ಹೆಚ್ಚಾಗಿ ನಾವು ಉದ್ದಿನ ವಡೆ ಮಾಡ್ಕೊಳ್ಳೋಕ್ಕೆ ಸ್ಟೋರ್ ಮಾಡೋಕ್ಕಾಗಲ್ಲ. ಉದ್ದಿನ ವಡೆ ಮಾಡಿ ಇಟ್ಕೋಬೋದು, ಉದ್ದಿನ ವಡೆ ಬ್ಯಾಟರ್ ಇರುತ್ತಲ್ಲ ಅದು ಸ್ಟೋರ್ ಮಾಡೋಕ್ಕಾಗಲ್ಲ. ಸೊ ಅದು ಹುಳಿ ಬಂದ್ಬಿಡುತ್ತೆ. ಸೊ ನಾವು ಸ್ವಲ್ಪನೇ ಉದ್ದಿನಬೇಳೆ ನೆನೆ ಹಾಕ್ಕೊಂಡು ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ನೋಡಿ, ರುಚಿಕರವಾದಂಥ ಆರೋಗ್ಯಕರವಾದಂಥ ಒಂದು ಉದ್ದಿನ ವಡೆ. ಸೊ ಇದನ್ನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತಿನ್ನಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮನೆಗೆ ಬಂದವ್ರಿಗೆ ಮಾಡಿ ಕೊಡ್ಬೋದು, ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಇದು ಮಾಡಲಿಕ್ಕೆ ಒಂದು 2 ಅವರ್ ಮುಂಚಿತವಾಗಿ ನಾವು ಉದ್ದಿನಬೇಳೆನ ನೆನೆ ಹಾಕ್ಕೋಬೇಕು. ನೆನೆ ಹಾಕ್ಕೊಂಡು ಅದನ್ನು ನೀರು ಇಳಿಸ್ಕೊಂಡು ಅದು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಂಡು ಮಾಡ್ಕೊಳ್ಳೋದು. ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ಮತ್ತು ನೋಡೋಕ್ಕೆ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಮತ್ತು ತಿನ್ನಲಿಕ್ಕಂತೂ ಅಷ್ಟೇ ಮಸ್ತಾಗಿರುತ್ತೆ. ಸೊ ಈ ಕಾಲಕ್ಕೆ ಈ ಥರ ಒಂದು ತಂಪಾದ ಆರೋಗ್ಯಕರವಾದಂಥ ಒಂದು
ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you so much.